ಸ್ವಾಮಿಯೇ ಶರಣಮಯ್ಯಪ್ಪ. ಇದೊಂದು ಪದ ಕೇಳಿದ್ರೆ ನರನಾಡಿಗಳಲ್ಲೂ ಭಕ್ತಿಯ ಸಂಚಲನವಾಗುತ್ತೆ. ಇದೊಂದು ಶಬ್ದ ಕಿವಿಗೆ ಬಿದ್ದರೆ ಅಂತರಂಗದ ಆಧ್ಯಾತ್ಮವು ಎಚ್ಚರಗೊಳ್ಳುತ್ತೆ. ಇದೊಂದು ಹೆಸರು ಕೇಳಿದ್ರೆ ಮನಸ್ಸು ಪುಟಿದೇಳುತ್ತೆ. ಯಾಕಂದ್ರೆ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಗೆ ಇರುವ ಶಕ್ತಿಯೇ ಅಂಥದ್ದು. ಮಣಿಕಂಠನ ಮಹಿಮೆಯೇ ಅಪಾರವಾದದ್ದು. ವಿಶ್ವದ ಪ್ರಸಿದ್ಧ ದೇಗುಲಗಳಲ್ಲಿ ಒಂದಾಗಿರುವ ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಕೋಟ್ಯಾಂತರ ಭಕ್ತರಿದ್ದಾರೆ. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಶಬರಿಮಲೆಗೆ ಪಾದಯಾತ್ರೆ ಕೈಗೊಳ್ಳುವುದು ಭಕ್ತಿಯ ಸಂಕೇತವಾಗಿದೆ. ಮಾಲಾಧಾರಿಗಳು ಶುದ್ಧಾಚಾರ, ನಿಯಮ ಪಾಲನೆ ಮತ್ತು ಭಕ್ತಿಯಿಂದ ಈ ಪಾದಯಾತ್ರೆಯನ್ನ ಕೈಗೊಳ್ತಾರೆ. ಈ ಮೂಲಕ ಪಾದಯಾತ್ರೆ ಕೇವಲ ಪ್ರಯಾಣವಲ್ಲ, ಭಕ್ತಿಯ ನಡುವೆ ಆಧ್ಯಾತ್ಮಿಕ ಬಾಂಧವ್ಯವನ್ನು ಬೆಳೆಸುವ ಅವಕಾಶವಾಗಿದೆ. ಈಗಾಗಲೇ ಕುಶಾಲನಗರದಿಂದ ಶಬರಿಮಲೆಗೆ ಎರಡು ತಂಡಗಳು ಪಾದಯಾತ್ರೆ ತೆರಳಿದ್ದು, ಇಂದು ಬೆಳಗ್ಗೆ ಲೋಕೇಶ್ ಸ್ವಾಮಿ, ಹರೀಶ್ ಸ್ವಾಮಿ, ವಿನೋದ್ ಸ್ವಾಮಿ, ಹರಿಸ್ವಾಮಿ ಪಾದಯಾತ್ರೆ ಆರಂಭಿಸಿದ್ದಾರೆ. ಜನವರಿ 7ರಂದು ಶಬರಿಮಲೆ ತಲುಪುವ ಗುರಿ ಹೊಂದಿರುವ ಈ ನಾಲ್ವರು ಮಾಲಾಧಾರಿಗಳು ತಮ್ಮ ಪಾದಯಾತ್ರೆಯನ್ನು ಶ್ರದ್ಧೆಯಿಂದ ಮುಂದುವರಿಸುತ್ತಿದ್ದಾರೆ. ಈ ಪಾದಯಾತ್ರೆ ಭಕ್ತಿಯ ಶಕ್ತಿ, ಶ್ರಮ ಮತ್ತು ಆಧ್ಯಾತ್ಮಿಕ ತಪಸ್ಸಿನ ಸಂಕೇತವಾಗಿದೆ. ಶಬರಿಮಲೆಯ ಪವಿತ್ರ ತಾಣ ತಲುಪಿದಾಗ ಅವರ ಭಕ್ತಿ ಮತ್ತು ಶ್ರಮ ಫಲಿಸುತ್ತದೆ.